HD Kumaraswamy ಅವರು ಸಿಎಂ ಆಗಿದ್ದ 20 ಮತ್ತು 14 ತಿಂಗಳ ಅವಧಿಯಲ್ಲಿ ಮಳವಳ್ಳಿ ಕ್ಷೇತ್ರದಲ್ಲಿ ಚಾಲನೆಗೊಂಡು ಅಭಿವೃದ್ಧಿಗೊಂಡ ಕಾರ್ಯಗಳ ದಾಖಲೆ ಸಮೇತ ಪ್ರಕಟಿಸಿದ ಮಾಜಿ ಶಾಸಕ ಕೆ. ಅನ್ನದಾನಿ ಅವರು, ಪಿಎಂ ನರೇಂದ್ರಸ್ವಾಮಿ ತಾನು ಮಾಡಿದ ಅಭಿವೃದ್ಧಿ ಕೆಲಸಗಳ ದಾಖಲೆ ಸಮೇತ ಚರ್ಚೆಗೆ ತಾವೇ ದಿನಾಂಕ ನಿಗದಿಪಡಿಸಿ ಅಥವಾ ದಿನಾಂಕ ನಿಗದಿಪಡಿಸಿ ಕರೆಯಬೇಕೇ ಹೇಳಲಿ ಎಂದು ಸವಾಲು ಹಾಕಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾಡಿದ ಕೆಲಸ ಮಾತನಾಡಬೇಕು, ಮಾತನಾಡುವುದೇ ಕೆಲಸವಾಗಬಾರದೆಂದು ವೇದಿಕೆಯೊಂದರಲ್ಲಿ ಶಾಸಕ ಮಿಸ್ಟರ್ ಎಂಎಲ್ಎ ಮಾತನಾಡುತ್ತಾ ವೈಯಕ್ತಿಕವಾಗಿ ಹಾಡೇಳುವವನು ಎಂದು ಅಪಹಾಸ್ಯ ಮಾಡಿರುವ ಶಾಸಕ ನರೇಂದ್ರಸ್ವಾಮಿ ವಿರುದ್ಧ ಪರೋಕ್ಷವಾಗಿ ಕಿಡಿಕಾರಿದರು. ಮಳವಳ್ಳಿ ತಾಲೂಕಿನಲ್ಲಾದ ಅಭಿವೃದ್ಧಿ ಕೆಲಸಗಳು ತಮ್ಮಿಂದಲೇ ಆಗಿದೆ ಎಂದು ಮಿಸ್ಟರ್ ಎಂಎಲ್ಎ ಬಿಂಬಿಸಿಕೊಳ್ಳುತ್ತಿದ್ದು, ಅವರು ಮಂತ್ರಿಯಾಗಿ, ಶಾಸಕರಾಗಿ ಎಷ್ಟು ಅಭಿವೃದ್ಧಿ ಕೆಲಸಗಳನ್ನು ತಾಲೂಕಿಗೆ ತಂದಿದ್ದಾರೆ ಎಂಬುದರ ದಾಖಲೆ ಬಿಡುಗಡೆ ಮಾಡಿ ಚರ್ಚೆಗೆ ಬರಲಿ ಎಂದು ತಾಕೀತು ಮಾಡಿದರು. ನಾನು ದೇವರಾಜ ಅರಸು ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷನಾಗಿದ್ದ ವೇಳೆ ಹಿಂದುಳಿದ ವರ್ಗದ ಜನರಿಗೆ ಅನುದಾನ ಒದಗಿಸಿ ಅಭಿವೃದ್ಧಿಯತ್ತ ಸಾಗಲು ಸಹಾಯ ಮಾಡಿದ್ದೇನೆ. ಇದರಿಂದ ಕುರುಬ, ಕುಂಬಾರ, ತಿಗಳ ಸೇರಿದಂತೆ ಹಲವು ಸಮಾಜದವರು ಅಭಿವೃದ್ಧಿಯ ಹಾದಿಗೆ ಸಾಗಲು ಸಹಕಾರಿಯಾಗಿದೆ ಎಂದು ದಾಖಲೆಗಳನ್ನು ಮುಂದಿಟ್ಟರು.
ಮೊನ್ನೆ ಕಾಂಗ್ರೆಸ್ ಸಭೆಯಲ್ಲಿ ಶಾಸಕರು ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಅದಕ್ಕೆ ಭಾಳಷ್ಟು ವಿಚಾರಗಳನ್ನು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಪ್ರಸ್ತಾಪ ಮಾಡುವಂಥ ಸಂದರ್ಭದಲ್ಲಿ ನನ್ನನ್ನು ವೈಯಕ್ತಿಕವಾಗಿ ನಿಂದಿಸೋದ್ರ ಜೊತೆಗೆ ಮಳವಳ್ಳಿನಲ್ಲಿ ನಾನು ನನ್ನ ಅವಧಿನಲ್ಲಿ ಭಾಳಷ್ಟು ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದೇನೆ, ಅನುದಾನವನ್ನು ತಂದಿದ್ದೇನೆ, ನೀರಾವರಿಗೆ ಅನುದಾನ ತಂದಿದ್ದೇನೆ ಅಂತಕ್ಕಂಥ ವಿಚಾರವನ್ನು ಅಲ್ಲಿ ಪ್ರಸ್ತಾಪ ಮಾಡಬೇಕಾದ್ರೆ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕಾರ್ಯಗಳು ನನ್ನ ಕಾಲದಲ್ಲಿ ಆಗಿರ್ತಕ್ಕಂಥದ್ದು ಅನ್ನೋದನ್ನ ಅವರು ಆ ಭಾಷಣದಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಾನು ಅದನ್ನು ಸಂಪೂರ್ಣವಾಗಿ ಕೇಳಿಸ್ಕೊಂಡಿದ್ದೇನೆ. ಜೊತೆಗೆ ತಾಲೂಕಿನಾದ್ಯಂತ ಸರ್ಕಾರಿ ಭೂಮಿಗಳು, ಗೋಮಾಳ, ಉಲ್ಬನಿ, ಗುಂಡುತೋಪು ಇವೆಲ್ಲವನ್ನು ಕೂಡ ಸಾವಿರಾರು ಎಕರೆ ಜಮೀನನ್ನು ಪರಭಾರೆ ಮಾಡಿಕೊಂಡಿದ್ದಾರೆ, ಬೇರೆ ಬೇರೆ ಅವರ ಹೆಸರಿನಲ್ಲಿ ಮಾಡಿಕೊಂಡಿದ್ದಾರೆ. ನೆನ್ಸ್ಕೊಂಡಿದ್ದೀರೇನ್ರಿ? ಇವತ್ತು ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಲ್ಲ, ಸಿಂಗ್ಯುಲರಾಗಿ ಏಕವಚನದಲ್ಲಿ ಹಾಡು ಹೇಳೋಗಿರಾಕಿ. ಹೌದಪ್ಪ, ನಾನು ಹಾಡು ಹೇಳ್ತೀನಿ ನಿಜ, ನನ್ನ ಸಂಸ್ಕೃತಿ ಅದೇ. ಪುಸ್ತಕ ಬರೆಯೋದು, ಹಾಡು ಹೇಳೋದು, ನಾಟಕ ಮಾಡೋದು, ಇದೆಲ್ಲ ನನ್ನಂಥವ್ರ, MP Prakash ಅಂತವ್ರ, ಪಿ ಲಂಕೇಶ್ ಅಂತವ್ರ, ಸಿದ್ಧಲಿಂಗಯ್ಯನ ಅಂತವ್ರ, ಬರಗೂರ್ ಅಂತವ್ರ, ಅದು ಕಾಯಕ ಕೆಲಸ, ಅದು ನಮ್ಮ ಕೆಲಸ, ಅದು ನಾವು ಮಾಡ್ತಾಯಿದ್ವಿ. ನಾನು ರಾಜಕೀಯಕ್ಕೆ ಬರೋಕ್ಕೂ ಮೊದಲೇ ಹಾಡುಗಾರ, ಕಲೆಗಾರ, ನಾಟಕ ಮಾಡ್ತಿದ್ದೆ, ಕುರುಕ್ಷೇತ್ರ ನಾಟಕ ಮಾಡ್ತಿದ್ದೆ, ಸಾಮಾಜಿಕ ನಾಟಕ ಮಾಡಿದ್ದೀನಿ, ರತ್ನ ಮಾಂಗಲ್ಯ ನಾಟಕ ಮಾಡಿದ್ದೀನಿ, ವಿಷಜ್ವಾಲ ಐತಿಹಾಸಿಕ ನಾಟಕದಲ್ಲಿ ಅಶೋಕನ ಪಾತ್ರ ಮಾಡಿದ್ದೀನಿ, ಪೌರಾಣಿಕ ನಾಟಕದಲ್ಲಿ ಕುರುಕ್ಷೇತ್ರದಲ್ಲಿ ಕರ್ಣನ ಪಾತ್ರ ಮಾಡಿದ್ದೀನಿ. ಶಾಸಕರ ದಿನಾಚರಣೆ ದಿನ ಅಸೆಂಬ್ಲಿ ಒಳಗೆ ಇದರಲ್ಲಿ ಬ್ಯಾಂಕ್ವೆಟ್ ಹಾಲಲ್ಲಿ ಶಾಸಕರ ದಿನಾಚರಣೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾನು ಕರ್ಣನ ಪಾತ್ರ ಮಾಡಿದ್ದೀನಿ ಉಮಾಶ್ರೀ ಅವ್ರ ಜೊತೆ. ರಾಜ್ಕುಮಾರ್ ಅವರು ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಬಂತು, ಅವ್ರು ಹಾಡು ಹೇಳ್ತಾರೆ ಕಲೆಗಾರರು, ಹಂಗಾರೆ ಅದನ್ನು ನೀವು ಅವಮಾನಿಸ್ತೀರಾ, ಅವಮಾನ ಮಾಡ್ತೀರಾ? ಹಾಡು ಹೇಳೋದು ತಪ್ಪ. ನಾನೊಬ್ಬ ಜಾನಪದ ಕಲಾವಿದ, ಜಾನಪದದಲ್ಲೇ PhD ಮಾಡಿರ್ತಕ್ಕಂಥವನು, ಮಾಸ್ಟರ್ ಡಿಗ್ರಿ ಮಾಡಿರ್ತಕ್ಕಂಥವ್ನು. ನಾನು ಹಾಡೋದೇ ಜಾನಪದ ಹಾಡು. ಪಾಪ ಇನ್ನೊಂದು ಜೋಳಿಗೆ ತುಂಬ ಜೋಬ್ ತುಂಬೋದು ಒಂದು ಕೊಟ್ಟವ್ರೆ ಸಿದ್ದರಾಮಣ್ಣ, ಒಲಿ ದುಡ್ಡು ಮಾಡ್ಕಲಿ ಅಂತ. ದುಡ್ಡು ಮಾಡ್ಕೊಂಡು ಇರೋದು ಕಲ್ತ್ಕೋ, ತುಂಬ್ಕೋ, ಎಲ್ಲೆಲ್ಲಿಗೆ ಬೇಕು ಅಲ್ಲಲ್ಲಿ ತುಂಬ್ಕೋ ಹೋಗು ದುಡ್ಡ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕೊಟ್ಟವ್ರೆ ತುಂಬ್ಕೊಳಕ್ಕೆ, ನೀನು ತುಂಬ್ಕೋ ಹೋಗಿ ದುಡ್ಡ. ನಿನಗೆ ಸಂಸ್ಕೃತಿ ಹೀನ, ನೀನು ಸಂಸ್ಕೃತಿ ಅಂತಲೇ ಗೊತ್ತಿಲ್ಲ, ನಿನಗೆ ಗೊತ್ತಿರೋದು ಎರಡೇ, ವ್ಯಾಪಾರ, ದುಡ್ಡು ಮಾಡೋದು ಅಷ್ಟೇ ನಿನಗೆ ಗೊತ್ತಿರೋ. ದುಡ್ಡು ಮಾಡ್ಕೊಂಡು ಇರು, ಅದು ಬಿಟ್ಟು ನೀನು ಸಂಸ್ಕೃತಿ ಇರೋರ ಬಗ್ಗೆ ಕೆಣಕಕ್ಕೆ ಹೋಗ್ಬೇಡ ನೀನು.
ಗೋಷ್ಠಿಯಲ್ಲಿ ಜೆಡಿಎಸ್ ಎಸ್ಸಿ ವಿಭಾಗದ ಅಧ್ಯಕ್ಷ ಎಸ್ಡಿ ಜಯರಾಮ್, ತಾಲೂಕು ಎಸ್ಸಿ ವಿಭಾಗದ ಕಾರ್ಯಾಧ್ಯಕ್ಷ ಪುಟ್ಟಬುದ್ದಿ, ತಾಲೂಕು ಯುವ ಜೆಡಿಎಸ್ ಅಧ್ಯಕ್ಷ ಶ್ರೀಧರ್, ಕಾಂತರಾಜ್, ಸಿದ್ದಾಚಾರಿ ಇದ್ದರು.